ಸೊ ನಾನು ಡಾಕ್ಟರ್ ದಶರಥ್ ಮೇತ್ರಿ, ಪ್ರಿನ್ಸಿಪಾಲ್ರು, ಶರಣಬಸವೇಶ್ವರ ವಾಣಿಜ್ಯ ಮಹಾವಿದ್ಯಾಲಯ, ಕಲಬುರಗಿ. ಸೊ ನಾಳೆ ನಾವು ಒಂದು ದಿನದ ರಾಷ್ಟ್ರೀಯ ಸಮ್ಮೇಳನವನ್ನ ಮಾಡ್ತಾ ಇದ್ದೀವಿ. ಅದರ ವಿಷಯ ವಿಕಸಿತ ಭಾರತ, Multi Disciplinary Approach for the Sustainable Development ಅನ್ನುವಂಥದ್ದಿದೆ. ಅದು ಕನ್ನಡದಲ್ಲಿ ವಿಕಸಿತ ಭಾರತ ಸುಸ್ಥಿರ ಅಭಿವೃದ್ಧಿಗೆ ಬಹುಶಿಸ್ತಿಯ ವಿಧಾನ ಅನ್ನುವಂಥ ವಿಷಯವನ್ನು ಕುರಿತು ರಾಷ್ಟ್ರೀಯ ಸಮ್ಮೇಳನ ನಾವು ಆಯೋಜನೆ ಮಾಡಿದೆ. ಸೊ ಈ ಒಂದು ಸಮ್ಮೇಳನವು ಭಾರತೀಯ ಅರ್ಥಶಾಸ್ತ್ರ ಸಂಘದ ಸಂಯೋಗದಲ್ಲಿ ಇದನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಮ್ಮೇಳನಕ್ಕೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರುವಂತ ಬಸವರಾಜ್ ದೇಶಮುಖ್ ಅವರು ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಭಾರತೀಯ ಆರ್ಥಿಕ ಸಂಘದ ಸಂಚಾಲಕರಾಗಿರುವಂತ ಡಾಕ್ಟರ್ ಅನಿಲ್ ಕುಮಾರ್ ಠಾಕೂರ್ ಅವರು ದೆಹಲಿಯಿಂದ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವಂತಹ ಆರ್ ಆರ್ ಬಿರಾದಾರ್ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ. ಅದರ ಜೊತೆಯಲ್ಲಿಯೇ ಈ ಒಂದು ಸಮ್ಮೇಳನಕ್ಕೆ ಮುಖ್ಯ ಭಾಷಣಕಾರರಾಗಿ ಹೈದರಾಬಾದ್ನ ಸೆಂಟ್ರಲ್ ವಿಶ್ವವಿದ್ಯಾಲಯದ ಕೃಷ್ಣಾರೆಡ್ಡಿ ಸರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಗೆ ಕೆಎಲ್ಇ ಟೆಕ್ ಯೂನಿವರ್ಸಿಟಿ ಹುಬ್ಬಳ್ಳಿಯಿಂದ ಕರಿಬಸಪ್ಪ ಕೆಜಿ ಸರ್ ಅವರು ಬರ್ತಾ ಇದ್ದಾರೆ. ಸೊ ಈಗ ಅನೇಕ ರಾಷ್ಟ್ರ ಮಟ್ಟದ ರಿಸೋರ್ಸ್ ಪರ್ಸನ್ಗಳು, ವ್ಯಕ್ತಿಗಳು ಈ ಒಂದು ಸಮ್ಮೇಳನಕ್ಕೆ ಬಂದು ಆ ಒಂದು ತಮ್ಮ ಭಾಷಣವನ್ನ ಇಲ್ಲಿ ನೀಡೋರಿದ್ದಾರೆ. ಸೊ ಇದರ ಮುಖ್ಯ ಉದ್ದೇಶ ಭಾರತ 2047ರ ಹೊತ್ತಿಗೆ ಒಂದು ಅಭಿವೃದ್ಧಿ ಹೊಂದಂತ ರಾಷ್ಟ್ರ ಆಗ್ಬೇಕು ಅನ್ನುವಂತ ಒಂದು ಯೋಜನೆ ಏನು ಭಾರತ ಸರ್ಕಾರದಾಗಿದೆ. ಆ ದಿಶೆಯಲ್ಲಿ ಆಗುವಂತ ಆಗುಹೋಗುಗಳನ್ನು ಕುರಿತು ಈ ಒಂದು ಸಮ್ಮೇಳನದಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಸೊ ಇದರಲ್ಲಿ ಪ್ರಮುಖವಾಗಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಏನು ಇತ್ತೀಚೆಗೆ ಬಹಳಷ್ಟು ಕ್ರಾಂತಿಕಾರಿ ಬದಲಾವಣೆಗಳು ತರ್ತಾ ಇದೆ, ಅದನ್ನ ಕುರಿತು ವಿಷಯಗಳನ್ನ ವಿಷಯ ತಜ್ಞರು ಮಂಡನೆ ಮಾಡೋರಿದ್ದಾರೆ. ಅದರ ಜೊತೆಯಲ್ಲಿಯೇ ಈ sustainable growth, sustainable development, environmental sustainability ಅನ್ನುವಂಥ ವಿಷಯನ ಕುರಿತು ಸಹ ಅನೇಕ ಒಂದು ಚರ್ಚೆಗಳು ಅಲ್ಲಿ ನಡೀತಾ ಇದ್ದಾವೆ. ಸೊ ಈ ಒಂದು ಸಮ್ಮೇಳನ ಒಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿ ಮಾಡಬೇಕು, ತಮ್ಮ ಮುಖಾಂತರ ಅದು ಕಾರ್ಯ ಆಗ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈಗ ನಮ್ಮ ಒಂದು ರಾಷ್ಟ್ರೀಯ ಒಂದು ಭಾರತೀಯ ಆರ್ಥಿಕ ಸಂಘದ ಒಂದು ಸಂಚಾಲಕರಾಗಿರುವಂತ ಶ್ರೀ ಸೈದಾಪುರ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ನಾನು ಕೇಳ್ತಾ
ಈ ಕಾರ್ಯಕ್ರಮ, ಈ ಸಮ್ಮೇಳನ ಎಲ್ಲಿ, ಯಾವ ಸ್ಥಳ ಎಲ್ಲಿ ಇದೆ?
ಇದು ಶರಣಬಸವೇಶ್ವರ ವಾಣಿಜ್ಯ ಮಹಾವಿದ್ಯಾಲಯದ ದೊಡ್ಡಪ್ಪ ಸಭಾ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮ ನಾಳೆ ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇನಾಗ್ರೇಷನ್ ಪ್ರೋಗ್ರಾಮ್ 11 ಗಂಟೆಗೆ, ಒಂದು ಟೆಕ್ನಿಕಲ್ ಸೆಷನ್ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ವಿ. 10ರಿಂದ 5 ಗಂಟೆವರೆಗೆ ನಾಳೆ ಪ್ರೋಗ್ರಾಮ್ ನಡೀತಾ ಇದೆ. ನಾನು ಡಾಕ್ಟರ್ ದಶರಥ್ ಮೇತ್ರಿ ಅಂತ.
ತಾವು ಮಾತಾಡ್ತೀರಾ?
ಡಾಕ್ಟರ್ ದಶರಥ್ ಮೇತ್ರೆ ಸರ್ ಅವರು ನಾಳೆ ನಡೆಯಲಿರುವ ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಕುರಿತು ಕೆಲವು ಮಹತ್ವದ ಸಂಗತಿಗಳನ್ನು ತಮ್ಮ ಮುಂದೆ ಈಗಾಗಲೇ ಮಂಡಿಸಿದ್ದಾರೆ. ನಾಳೆ 10:30ಕ್ಕೆ ಕಾರ್ಯಕ್ರಮ, ರಾಷ್ಟ್ರೀಯ ಸಮ್ಮೇಳನ ಉದ್ಘಾಟನೆ ಆಗಲಿದೆ. ಅದರಲ್ಲಿ ಎರಡು ಗೋಷ್ಠಿಗಳು, ಮೊದಲ ಗೋಷ್ಠಿ ಮತ್ತು ಎರಡನೇ ಗೋಷ್ಠಿ. ಮೊದಲನೇ ಗೋಷ್ಠಿಯಲ್ಲಿ ಪರಿಸರವನ್ನು ಕುರಿತು ವಿಚಾರವನ್ನು ಮಂಡನೆ ಆಗಲಿದೆ. ಎರಡನೇ ಗೋಷ್ಠಿಯಲ್ಲಿ ಒಂದು ಎಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆಯ ಬಗ್ಗೆ ವಿಷಯ ತಜ್ಞರಿಂದ ಸುಮಾರು 60 ವಿಷಯ ತಜ್ಞರು ತಮ್ಮ ಒಂದು ಪೇಪರ್ ಅನ್ನು ಮಂಡಿಸಲಿದ್ದಾರೆ, ಪ್ರೆಸೆಂಟ್ ಮಾಡಲಿದ್ದಾರೆ. ಮತ್ತು ವಿಕಸಿತ ಭಾರತವನ್ನು ಕುರಿತು 1947ರಲ್ಲಿ ಸ್ವಾತಂತ್ರ್ಯ ಬಂತು, 2047ಕ್ಕೆ ಒಂದು 100 ವರ್ಷದ ಅವಧಿಯಲ್ಲಿ ಭಾರತವು ಸಾಧಿಸಿದಂತಹ ಆರ್ಥಿಕ ಅಭಿವೃದ್ಧಿಯನ್ನು ಕುರಿತು, ಹಲವು ಆಯಾಮಗಳನ್ನು ಕುರಿತು ವಿಷಯ ತಜ್ಞರಿಂದ ವಿಷಯ ಮಂಡನೆ ಆಗಲಿವೆ. ಮತ್ತು ಅಭಿವೃದ್ಧಿಯ ಸಾಧಕ ಬಾಧಕಗಳು ಮತ್ತು ಅಭಿವೃದ್ಧಿ ಎದುರಿಸುತ್ತಿರುವಂತಹ ಹಲವಾರು ಸಮಸ್ಯೆ ಸವಾಲುಗಳನ್ನು ಕುರಿತು, ಅದರ ಮುನ್ನೋಟ ಮತ್ತು ಹಿನ್ನೋಟವನ್ನು ಕುರಿತು ತಜ್ಞರಿಂದ ಒಂದು ವಿಷಯವನ್ನು ಮಂಡನೆ ಆಗಲಿದೆ. ನಾನು doctor Sharanappa Saidapur, Indian Economic Association.